ಎಲ್ಲರಿಗೂ ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಕರ್ನಾಟಕದ ಜಲಸಂಪನ್ಮೂಲಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಡ್ಯಾಶ್ ಎಂಬಲ್ಲಿ ಉಗಮ ಹೊಂದುತ್ತದೆ. ತಲಕಾವೇರಿ, ತಲಕಾವೇರಿ ಎಂಬಲ್ಲಿ ಉಗಮ ಹೊಂದುತ್ತದೆ. ಪ್ರಸಿದ್ಧ ಜೋಗ ಜಲಪಾತ ಡ್ಯಾಶ್ ನದಿಯಿಂದ ಸೃಷ್ಟಿಯಾಗಿದೆ. ಶರಾವತಿ ನದಿ, ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ ಡ್ಯಾಶ್. ರಾಯಚೂರು, ರಾಯಚೂರು ಜಿಲ್ಲೆ. ಕರ್ನಾಟಕದ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಡ್ಯಾಶ್. ಶಿವನಸಮುದ್ರ. ಆಲಮಟ್ಟಿ ಅಣೆಕಟ್ಟೆಯನ್ನು ಡ್ಯಾಶ್ ನದಿಗೆ ನಿರ್ಮಿಸಲಾಗಿದೆ. ಕೃಷ್ಣಾ ನದಿ, ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಿ. ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು ಕೃಷ್ಣಾ ನದಿ, ಕಾವೇರಿ ನದಿ, ಪೆನ್ನಾರ್ ನದಿ, ಪಾಲಾರ್ ನದಿ. ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಶರಾವತಿ ನದಿ, ಕಾಳಿ ನದಿ, ಗಂಗಾವಳಿ ನದಿ ಅಥವಾ ಬೆಡ್ತಿ ನದಿ ಅಂತಲೂ ಕೂಡ ಅದಕ್ಕೆ ಕರೀತಾರೆ. ನೇತ್ರಾವತಿ ನದಿ, ವರಾಹಿ ನದಿ, ಅಘನಾಶಿನಿ ನದಿ ಇವೆಲ್ಲವೂ ಪಶ್ಚಿಮಕ್ಕೆ ಹರಿಯುವ ನದಿಗಳು. ಒಟ್ಟಾರೆಯಾಗಿ ಇವು ಪೂರ್ವಕ್ಕೆ ಹರಿಯುವ ನದಿಗಳು ಮತ್ತು ಪಶ್ಚಿಮಕ್ಕೆ ಹರಿಯುವ ನದಿಗಳು. ಇವು ಕರ್ನಾಟಕದ ಪ್ರಮುಖ ನದಿಗಳು. ಕೃಷ್ಣಾ ನದಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರವನ್ನು ನೋಡೋಣ. ಇದು ದಕ್ಷಿಣ ಭಾರತದ ಎರಡನೆಯ ಮುಖ್ಯ ನದಿ. ಇದು ಮಹಾಬಲೇಶ್ವರದಲ್ಲಿ ಉಗಮವಾಗಿದೆ, ಅಂದರೆ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮವಾಗಿದೆ. ಇದು 1392 ಕಿಲೋಮೀಟರ್ ಹರಿದು ಬಂಗಾಳಕೊಲ್ಲಿ ಸೇರುತ್ತದೆ. ಇದು ಕರ್ನಾಟಕದಲ್ಲಿ 480 ಕಿಲೋಮೀಟರ್ ದೂರ ಹರಿಯುವುದು. ಇದರ ಉಪನದಿಗಳು ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ. ಇದು ನೀರಾವರಿ ಮತ್ತು ಜಲವಿದ್ಯುತ್ ತಯಾರಿಕೆಗೆ ಅನುಕೂಲವಾಗಿದೆ.
ಕಾವೇರಿ ನದಿಯ ಉಪನದಿಗಳಾವವು? ಉತ್ತರವನ್ನು ನೋಡೋಣ. ಕಾವೇರಿ ನದಿಯ ಉಪನದಿಗಳು ಹೇಮಾವತಿ ನದಿ, ಹಾರಂಗಿ ನದಿ, ಲೋಕಪಾವನಿ ನದಿ, ಅರ್ಕಾವತಿ ನದಿ, ಶಿಂಷಾ ನದಿ, ಲಕ್ಷ್ಮಣ ತೀರ್ಥ ನದಿ, ಕಪಿಲೆ ನದಿ, ಸುವರ್ಣಾವತಿ ನದಿ. ಇವೆಲ್ಲವೂ ಕಾವೇರಿ ನದಿಯ ಉಪನದಿಗಳು. ಕರ್ನಾಟಕದ ನೀರಾವರಿಯ ಮೂಲಗಳನ್ನು ತಿಳಿಸಿ. ಕರ್ನಾಟಕದ ನೀರಾವರಿಯ ಮೂಲಗಳು ಬಾವಿ, ಕಾಲುವೆ ಮತ್ತು ಕೆರೆ. ಕರ್ನಾಟಕದ ನೀರಾವರಿ ಮೂಲಗಳು ಬಾವಿ, ಕಾಲುವೆ ಮತ್ತು ಕೆರೆ. ನೆಕ್ಸ್ಟ್, ನಮ್ಮ ರಾಜ್ಯದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಕರ್ನಾಟಕದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಶಿವನಸಮುದ್ರ, ಶಿಷ್ಯ, ಕಾವೇರಿ ನದಿ, ಶರಾವತಿ, ಲಿಂಗನಮಕ್ಕಿ, ಮಹಾತ್ಮ ಗಾಂಧಿ, ಗೇರುಸೊಪ್ಪ ಇವು ಶರಾವತಿ ನದಿ. ಸೂಪಾ, ನಾಗಜರಿ, ಕದ್ರಾ, ಕೊಡಸಳ್ಳಿ, ಕಾಳಿ ನದಿ. ಕಾಳಿ ನದಿಯಿಂದ ಈ ಒಂದು ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಮಾಡಿದ್ದಾರೆ. ವರಾಹಿ, ವರಾಹಿ ನದಿ, ಮಾರಿಕಣಿವೆ, ವೇದಾವತಿ ನದಿ, ಭದ್ರಾ, ತುಂಗಭದ್ರಾ ಯೋಜನೆ, ತುಂಗಭದ್ರಾ ನದಿ, ಘಟಪ್ರಭಾ, ಘಟಪ್ರಭಾ ನದಿ, ಆಲಮಟ್ಟಿ ಯೋಜನೆ, ಕೃಷ್ಣಾ ನದಿ, ಆಲಮಟ್ಟಿ ಯೋಜನೆ, ಕೃಷ್ಣಾ ನದಿ. ಇವೆಲ್ಲವೂ ಕರ್ನಾಟಕದಲ್ಲಿರುವ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಮೂರನೇ ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಗುಂಪುಗಳಿರ್ತವೆ, ಒಂದು ಎ ಗುಂಪು, ಇನ್ನೊಂದು ಬಿ ಗುಂಪು. ಎ ಗುಂಪಿನಲ್ಲಿರುವ ವಿಷಯಗಳನ್ನು ಬಿ ಗುಂಪಿನಲ್ಲಿರುವ ವಿಷಯಗಳೊಂದಿಗೆ ಸರಿಯಾಗಿ ಹೊಂದಿಸಬೇಕಾಗತ್ತೆ. ಇವಾಗ ನಾವು ಹೊಂದಿಸೋಣ. ಲಿಂಗನಮಕ್ಕಿ ಆಣೆಕಟ್ಟು ಶರಾವತಿ ನದಿ, ಗಗನಚುಕ್ಕಿ, ಭರಚುಕ್ಕಿ ಜಲಪಾತ ಕಾವೇರಿ ನದಿ, ವಾಣಿ ವಿಲಾಸ ಸಾಗರ ಮಾರಿಕಣಿವೆ, ಗೋಕಾಕ್ ಜಲಪಾತ ಘಟಪ್ರಭಾ ನದಿ, ಮಾಗೋಡು ಜಲಪಾತ ಬೆಡ್ತಿ ನದಿ. ಈಗ ಎ ಭಾಗದಲ್ಲಿರುವ ವಿಷಯಗಳನ್ನು ಬಿ ಭಾಗದಲ್ಲಿರುವ ವಿಷಯಗಳೊಂದಿಗೆ ಸರಿಯಾಗಿ ಹೊಂದಿಸಲಾಗಿದೆ.